ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
nagaraj, ಈಗ ನಮಗೂ ಗೊತ್ತಿರೋ ವಿಚಾರಗಳಲ್ಲಿ ಸೊ ಕೆಲವೊಬ್ಬೊಬ್ಬರು ಏನಾದರೂ ಇನ್ನೂ ಆಯಸ್ಸಿರುತ್ತೆ, ಮಧ್ಯದಲ್ಲಿ ತಿರೋಗ್ಬಿಟ್ಟಿರ್ತಾರೆ.
ಹೌದು
ಅದು ಹುಡುಗರಾಗ್ಬೋದು, ಹುಡುಗಿರಾಗ್ಬೋದು.
ಹೌದು ಸರ್,
ಸೊ ಪ್ರಾಯದಲ್ಲಿ ಸತ್ತಾಗ ಆ ಆತ್ಮಗಳಿಗೆ ಇನ್ನೂ ಮುಕ್ತಿ ಬರೋದಕ್ಕೆ ಟೈಮ್ ಇರುತ್ತೆ. ಸೊ ಅಲ್ಲಿವರೆಗೂ ಅವು ಒಂಥರ ಅಂತರ್ಪಿಶಾಚಿಯಾಗಿ ಸುತ್ತಾಡ್ತಾ ಇರ್ತವೆ ಅನ್ನೋ ಥರ ಇದೆ.
ಹೌದು, ಓಡಾಡ್ತಾ ಇರ್ತೀವಿ. ಹೌದು
ಸೊ ಈ ಥರದ್ದೇ ಆತ್ಮಗಳನ್ನ ಇನ್ನೂ ಆಯಸ್ಸಿದೆ ಅನ್ನೋದು ಗೊತ್ತಿದ್ದು ಅಂಥ ಆತ್ಮಗಳನ್ನ ಸೊ ಮಣ್ಣು ಮಾಡಿದಾಗ ಸೊ ಆ ಆತ್ಮಗಳನ್ನ ಕೆಲವರು mantrika ರು ಬಂಧಿಸಿ ಅವರ ವಶದಲ್ಲಿ ಇಟ್ಕೊಂಡು ಅವ್ರಿಗೆ ಯಾವುದೋ ಒಂದು ಕೆಲಸಗಳಿಗೆ ಅವರು ಬಳಸ್ಕೋತಾರೆ ಅಂತ.
ಹೌದು ಹೌದು
ಸೊ ಆ ಆತ್ಮಗಳನ್ನ ಕಳಿಸಿ ಇವ್ರಿಗೇನೋ ಒಂದಷ್ಟು ಕೆಲಸಗಳು ಮಾಡಿಸ್ಕೊತಾರೆ.
ಹೌದು ಹೌದು
ಸೊ ಅವುಗಳಿಗೇನೋ ಒಂದು ಆಸೆ ತೋರಿಸಿ ಅವ್ರಿಗೇನು ಬೇಕೋ ಅದನ್ನು ಕೊಟ್ಕೊಂಡು ಈ ಥರ ಒಂದು ಸಾಕ್ತಾರೆ.
ಹೌದು, ಕೊಟ್ಟು ಮಾಡ್ತಾರೆ. ಹೌದು,
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ, ಯಾವ ರೀತಿ ನಡೀತದೆ ಇದು?
ಇದು ಬಂದು ಕೆಲವರು ಎಲ್ಲ ಆತ್ಮನೂ ಸಿಗಲ್ಲ, ಕೆಲವರು amavase ಹುಣ್ಣಿಮೆ ಟೈಮಲ್ಲಿ ಸತ್ತೋಗಿರ್ತಾರೆ.
ಸೊ ಆ ದಿನಗಳಿರಬೇಕು.
ಆ ದಿನ ಇರೋರ್ಗೆ ಅವ್ರನ್ನ ಇದು ಮಾಡಿರ್ತಾರೆ.
ಹ್ಞೂ ಹ್ಞೂ ಓಕೆ.
ಅವ್ರ ಮಶಾಣಕ್ಕೆ ಹೋಗ್ಬಿಟ್ಟು ಇವ್ರು ಈ ಟೈಮಲ್ಲಿ ಸತ್ತಿರೋದಂದ್ರೆ ಅವ್ರ ಕೆಲ್ಸಕ್ಕೆ ಖಂಡಿತ ಅವ್ರಿಗೆ ಬೇಕಾಗ್ತಾರೆ,
ಹಾಂ ಹಾಂ, ಅಂದರೆ ಅಲ್ಲಿ ಒಂದು ಸ್ಟ್ರಾಂಗಾಗಿ ಏನಾದರೂ ಬಳಸ್ಕೋಬೋದು.
ಅಲ್ಲಿ ಸ್ಟ್ರಾಂಗ್ ಆಗಿರ್ತಾರೆ.
ಹ್ಞೂ
ಕೆಲವರು ದೈವಶಕ್ತಿನೂ ಇರ್ತೈತೆ ಅವ್ರಿಗೆ, ಕೆಲವು ಅದೆಲ್ಲ ತಿಳ್ಕೊತಾರೆ ಅವರು.
ಹ್ಞೂ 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 ಓಕೆ.
ತಿಳ್ಕೊಂಡ್ಬಿಟ್ಟು ಏನು ಮಾಡ್ತಾರೆ, ಮಶಾಣಕ್ಕೆ ಒಂದು 12 ಗಂಟೆನ 1 ಗಂಟೆ ರಾತ್ರಿಗೆ ಹೋಗ್ಬಿಟ್ಟು ಅಲ್ಲೇನು ಪೂಜೆ ಏನು ಮಾಡಿ ಅವ್ರನ್ನಲ್ಲಿಂದ ಫುಲ್ ಇವ್ರ ಹತ್ರ ಕರ್ಕೊಂಬಂದು ಇಟ್ಕೊಂಡಿರ್ತಾರೆ.
ಹ್ಞೂ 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 ಹ್ಞೂ
ಅವ್ರಿಗೆ ಏನೇನು ಬೇಕೋ ಎಲ್ಲ ಇದು ಮಾಡ್ತಾ ಇರ್ತಾರೆ. ಅವಾಗ ಏನು ಮಾಡ್ತಾರೆ, ಇವ್ರ ಕೆಲ್ಸಕ್ಕೆ ಏನಾರು ಆಗೋ ಟೈಮಲ್ಲಿ, ಆ ಕೆಟ್ಟದ್ದು ಏನಾನ ಮಾಡೋ ಟೈಮಲ್ಲಿ ಏನಾನ ಇದು ಮಾಡಿದ್ರೆ ಅವ್ರನ್ನ ಇದು ಮಾಡಿ ಕಳಿಸ್ತಾರೆ,
ಸೊ ಪ್ರಯೋಗಗಳ ಥರ ಮಾಡಿ.
ಪ್ರಯೋಗಗಳು ಮಾಡಿ ಬಿಡ್ತಾ ಇರ್ತಾರೆ.
ಹ್ಞೂ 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 ಸೊ ಯಾವ ಥರ ಇದು ಬಂಧಿಸೋದು, ಯಾವ ಥರ ಕರ್ಕೊಂಬರೋದು?
ಕೆಲವರು ಮರದಲ್ಲಿ ಕಟ್ಟಾಕಿರ್ತಾರೆ, ಕೆಲವರು ಒಂದು ಇದು ಬರ್ತಿತ್ತಲ್ಲ ಮರ,
ಹ್ಞೂ ಕುಡಿಕೆನ ಮರ,
ಇದು ಏನು ಹೇಳ್ತಾರೆ ಮರ ಹೆಸರು, ಬಿದಿರಿ ಮರ,
ಬಿದಿರು ಮರ, ಬಿದಿರು.
ಬಿದಿರು ಮರ ಅಲ್ಲಿ ಹೋಲಿರ್ತೈತಲ್ಲ ಸೆಂಟ್ರಲ್ಲಿ, ಆ ಗ್ಯಾಪಲ್ಲಿ ಬಂಧಿಸಿರ್ತಾರೆ.
ಹಾಂ, ಗ್ಯಾಪ್ ಇರುತ್ತೆ ಬಿದಿರು ಮರ. ಓಕೆ.
ಅವ್ರು ಬೇಕಾಗಿರೋ ಟೈಮಲ್ಲಿ ಮಾತ್ರ ಆಚೆ ತೆಗಿತಾರೆ, ಬೇಡದಿರೋ ಟೈಮಲ್ಲಿ ಒಳಗಡೆ ಇಕ್ಕಿರ್ತಾರೆ, ಅದು ಕ್ಯಾಪ್ ಹಾಕ್ಬಿಟ್ಟು
ಹ್ಞೂ ಹ್ಞೂ ಓಕೆ. ಸೊ ಹಿಂಗೆ ಮಾಡ್ತಾರೆ.
ಮಾಡ್ಬೋದು. ಯಾಕೆಂದರೆ ನಾನು ಕೆಲವು ಜನ ಮಾಡಿದ್ದೀನಿ ಅಂದರೆ ನಮ್ಮ ಸ್ವಂತ ಅವ್ರ ಮಾವವ್ರ ತಮ್ಮ ಬಂದುಬಿಟ್ಟು 4 ಅಡಿ ಜಾಗಕ್ಕೆ ಚುಚ್ಬಿಟ್ಟಿದ್ದ, ಎಲ್ಲಿ ಶಿಲಘಟ್ಟದಲ್ಲಿ ಕೊಲೆ ಮಾಡಿಬಿಟ್ಟಿದ್ದ, ಬರೀ 4 ಅಡಿಗೆ ಚುಚ್ಬಿಟ್ಟು ಓಡೋಗ್ಬಿಟ್ಟಿದ್ದ.
ಹ್ಞೂ ಹ್ಞೂ ಕೊಲೆ ಆಗಿತ್ತು, ಅಯ್ಯೋ. ಹ್ಞೂ
ಪೊಲೀಸವ್ರು ಹುಡುಕಿದ್ರು, ಕ್ರೈಮವ್ರು ಹುಡುಕಿದ್ರು, ಎಲ್ಲೂ ಸಿಕ್ಕೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಮಣ್ಣಿಗೆ ಹೋಗಿದ್ದೆ, ಆಯಿತು ನೋಡೋಣ ಅಂತ. ನೀವು ನಂಬ್ತೀರಾ ಬಿಡ್ತೀರಾ ಗೊತ್ತಿಲ್ಲ ಸರ್, ನನ್ನ ಹತ್ರ ಒಂದು 4-5 ಒಂದು 30 ಗಂಟೆ ಆಯಿತು.
ಹ್ಞೂ
ನಮ್ಮ ಮನೆ ಹಿಂದೆಯೇ ಒಂದು ಮರ ಐತೆ, ಆ ಮರದಲ್ಲಿ ಬಿಟ್ಟಿದ್ದೀನಿ ನಾನು.
ಹ್ಞೂ ಹ್ಞೂ
ಅದು ಇದು ಯಾರಿಗೂ ಪಬ್ಲಿಕ್ ಮಾಡ್ಕೊಳಕ್ಕೆ ಬೈತಲ್ಲ. ಅವಾಗ ನಾನೇನು ಮಾಡಿದೆ, ನೋಡ್ರ ನೀವು ಯಾರೋ ಏನು ಮಾಡ್ತೀರಾ ಗೊತ್ತಿಲ್ಲ, ಅವನಾಗ ಅವ್ನು ಸ್ಟೇಷನ್ಗೆ ಹೋಗಿ ಸರೆಂಡರ್ ಆಗಬೇಕು ಅಂತ.
ಯಾರು ಕೊಲೆ ಮಾಡಿದವನು, ಇದು ಒಳ್ಳೇದೇ ಅಲ್ಲ, ಕೊಲೆ ಮಾಡಿದವನು ಹೋಗಿ ಸ್ಟೇಷನ್ಗೆ ಹೋಗ್ಬೇಕು.
ಕೊಲೆ ಮಾಡಿರೋನು. ಹಾಂ, ಫುಲ್ ಎಲ್ಲ ಊರವ್ರು ಹುಡುಕಿದ್ದಾರೆ, ಪೊಲೀಸವ್ರಿಗೆ ಯಾರಿಗೂ ಸಿಕ್ಕಿಲ್ಲ ಸರ್. ಅವ ಶಿಲಘಟ್ಟಲ್ಲಿ ನಡೆದಿರೋದು.
ಹಾಂ, ಓಕೆ.
ಎಲ್ಲ ಒಂದು ಕಲ್ಲು ಕೆಳಗಡೆ ಮುಚ್ಚಿಟ್ಕೊಂಡಿದ್ದಂತೆ ಕಾಡಲ್ಲಿ, ಒಂಥರ ಫಾರೆಸ್ಟ್ ಥರ ಐತಲ್ಲಿ ಶಿಲಘಟ್ಟದಲ್ಲಿ.
ಹ್ಞೂ ಹಾಂ ಹಾಂ, ತಪ್ಸ್ಕೊಂಬಿಟ್ಟವನೆ.
ಇದು ಚಿಕ್ಕದಾಸರನಹಳ್ಳಿ ಅಂತ,
ಹ್ಞೂ ಹ್ಞೂ
ಅಲ್ಲಿ ಹುಡ್ಕವ್ರೆ 3 4 ದಿವಸ ಎಲ್ಲ ಹುಡ್ಕವ್ರೆ, ಸಿಕ್ಕಿಲ್ಲ.
ಹ್ಞೂ.
ನಾನು ಅವ್ನು ಮಲಗಿರೋ ಜಾಗದಲ್ಲೆಲ್ಲ ಹೋದ್ರಿ ಪೊಲೀಸರು ಅದೆಲ್ಲ ಮಾಡಿ ಸರಿ ಆಯಿತು, ಅವ್ರು ಮಾಡೋ ಕೆಲಸ ಅವ್ರು ಮಾಡಲಿ, ನಾನೇನು ಮಾಡ್ಬೇಕಾ ಮಾಡಿದೆ, ನೀವು ಏನು ಮಾಡ್ತೀರ ನೋಡ್ರಿ ಅಂತ ಹೇಳ್ಬಿಟ್ಟು ಇದು ಮಾಡಿದೆ.
ಹುಡ್ಕಿದ್ದಾರೆ ಅವರು. ಹ್ಞೂ.
ಅವಳು ಹೆಸ್ರೇನೋ ಬಲ್ಲಿ ಚೆನ್ನಾಗೈತೆ ಮೂರ್ತ, ಇದನ್ನ ಭಾಗ್ಯನೋ ಏನೋ ಚೆನ್ನಾಗೈತೆ. ಆ ಒಂದು ಲೇಡೀಸು ಅವನ ಒಳಗಡೆ ಹೋಗ್ಬಿಟ್ಟು ಅವನಾಗ ಅವನು ಸರೆಂಡ್ರ್ ಆಗವನು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಸತ್ಯ ಇದು, ಸತ್ಯ ಮಾಡಿದ್ದಾರೆ.
ಸೊ ಕರ್ಕೊಂಡು ಹೋಗಿದೆ ಆತ್ಮ.
ಕರ್ಕೊಂಡು ಸ್ಟೇಷನ್ಗೆ ಅವನಾಗ ಅವನು ಸರೆಂಡ್ರ್ ಆಗವನು.
ಸೇಫ್.
ಅದೇ ಯಾರಿಗೂ ಗೊತ್ತಿಲ್ಲ ಈ ವಿಚಾರ.
ಸೊ ಅವನು ಒಪ್ಕೊಂಬಿಟ್ಟ ಹೋಗಿ.
ಒಪ್ಕೊಂಡ್ಬಿಟ್ಟು ಅವನೇ ಸರೆಂಡರ್ ಆಗ್ಬಿಟ್ಟ. ಸ್ಟೇಷನ್ಗೆ ಅವನೇ ಖುದ್ದಾಗಿ ಹೋಗೋನೆ. ಹುಡ್ಕ್ಲಾಡಿದಾರೆ, 3 ದಿವಸ ಹುಡುಕಿದ್ದಾರೆ ಪೊಲೀಸರು, ಕ್ರೈಮವ್ರು ಹುಡುಕಿದ್ದಾರೆ, ಊರವರೆಲ್ಲ ಸೇರಿ ಹುಡುಕಿದ್ದಾರೆ.
ಸ್ಟೇಷನ್ ಅಂದರೆ ಪೊಲೀಸರು ಹುಡುಕಿದ್ದಾರೆ. ಹ್ಞೂ ಹ್ಞೂ
ನಮ್ಮ ಅವನು ನಮ್ಮಣ್ಣ ಅಳಿಯ ಅವನು ಹುಡ್ಕವನೆ, ಎಲ್ಲ ಹುಡುಗರೆಲ್ಲ ಸೇರಿ ಹುಡ್ಕವ್ರೆ, ಸಿಕ್ಕಿಲ್ಲ.
ಹ್ಞೂ ಹ್ಞೂ. ಸಿಕ್ಕಿಲ್ಲ.
ಇವ್ರು ಸಿಕ್ಕಿದ್ರೆ ಇವ್ರೇನ ಮಾಡ್ತಾಯಿದ್ರು, ಅಪ್ಪನೇ ಸಾಯಿಸ್ಬಿಟ್ಟ ಅಂತ.
ಹ್ಞೂ. ಹೌದು.
ಅವ ಎಲ್ಲೂ ಸಿಕ್ಕಿಲ್ಲ. ಅವನಾಗ ಅವನೇ 3 ದಿವಸ ಆಲ್ ಟೈಮ್ಕ ಅವನಾಗ ಅವನೇ ಸ್ಟೇಷನ್ ಸೀದಾ ಹೋಗವನೆ.
ಹ್ಞೂ
ಯಾರು ಹೋಗಿದ್ದೆ ಕೇಳು ಅಂತ ಹೇಳಿದ್ರೆ, ನಾನೊಬ್ಬರು ಹುಡುಗಿನ ಮೇಲೆ ಬಿಡಿಸಿರೋದನ್ನ ನನ್ನ ಹತ್ರ ಇಟ್ಕೊಂಡಿದ್ದೆ, ಇಲ್ಲ ನಾವೇ ಮಾಡಿದ್ದದು ಅಂತ
ಹ್ಞೂ ಹ್ಞೂ ಹ್ಞೂ. ಸೂಪರ್. ಸೊ ಈ ಒಳ್ಳೆ ಕೆಲಸನೂ ಮಾಡ್ತವೆ.
ಮಾಡ್ತವೆ.
ಹ್ಞೂ
ಸ್ವಲ್ಪ ಜನ ಇದ್ದಾರೆ, ಇವಾಗೂ ಇದ್ದಾರೆ ನನ್ನ ಹತ್ರ.
ಹ್ಞೂ ಹ್ಞೂ
ನಾನು ಏನೋ ನಾನು ಸುಮ್ಮನೆ ನನಗಿದಾಗ ಯಾರನ್ನ ನೋವು ಕೊಟ್ರು ಅವ್ರು ಗ್ಯಾರಂಟಿ ಎಫೆಕ್ಟ್ ಕೊಡ್ತಾರೆ.
ಹ್ಞೂ
ನಾನು ಅದನ್ನು ನಾನೇನು ಹೇಳಲ್ಲ, ಮಾಡಲ್ಲ, ನನಗೆ ಯಾಕೆ ಬೇಕು ಅಂತ.
ಹ್ಞೂ. ಸೊ ಅವು ಕಾಯ್ಕೊಂಡು ನೋಡ್ತಾ ಇರ್ತವೆ.
ಕೆರೆ ನನ್ನ ಬುದ್ಧಿ ಅವ್ರು ಚೆನ್ನಾಗಿ ಗೊತ್ತು, ನಾನೇನು ಒಳ್ಳೇದು ಮಾಡ್ತೀನ ಕೆಟ್ಟದ್ದು ಮಾಡ್ತೀನ, ಜನಗಳಿಗೆ ಏನು ಮಾಡ್ತೀನಿ ಅಂತ.
ಹ್ಞೂ
ಜನಗಳಿಗೆ ಒಳ್ಳೇದಾಗಿಲ್ಲ ಅಂದರೆ ನಾನು ಯಾವ ಥರ ರಿಯಾಕ್ಟ್ ಮಾಡ್ಕೊತೀನಿ, ನನಗೆ ಒಂಥರ ಇದಾಗ್ಬಿಡ್ತೈತೆ.
ಹ್ಞೂ ಹ್ಞೂ ಹ್ಞೂ.
ಯಾರೋ ಕಸ್ಟಮರ್ ಬಂದರೆ ಅವ್ರಿಗೆ ಒಳ್ಳೇದಾದರೆ ತಾನೇ ನನಗೂ ಒಂದು ಹೆಸರಾಗೋದು.
ಹೌದು ಹೌದು.
ಒಂಥರ ಸೈಕೋ ಥರ ಆಗ್ಬಿಡ್ತೀನಿ ನಾನು, ಏನೋ ಜನಗಳಿಗೆ ಒಳ್ಳೇದಾಗಿಲ್ಲ ಅಂದರೆ.
ಹ್ಞೂ
ಕಡ್ಡಿ ಕೂಡ ಅನ್ಸಲ್ಲ ಅವನ ಟೈಮು, ನೀವೇನು ಮಾಡಿಕೊಟ್ಟಿದ್ರೆ ನನಗೆ ಅಂತ.
ಹ್ಞೂ. ಪೂಜೆಗಳು ಮಾಡಲ್ಲ. ಹ್ಞೂ
ಆವಾಗ ಅವ್ರಿಗೇನು ಬೇಕೋ ಖಂಡಿತ ಅವ್ರು ನಂಬಿ ಬಂದವ್ರು ಖಂಡಿತ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆ ಥರ ಎಲ್ಲ ನಡೆದೈತೆ ಖಂಡಿತ ಸಾರ್, ಖಂಡಿತ ನಡೀತೈತೆ.
ಸೊ ಇವು ನಡೀತದೆ, ಹೇಳಿದ್ರೆ ಹೋಗಿ ಸೇರ್ತವೆ. ಸೊ ಆ ವ್ಯಕ್ತಿಗಳು ಯಾರು ಅಲ್ಲಿ ಇವಾಗ ಯಾರಿಗೋ ಒಬ್ರಿಗೆ ಬಿಟ್ಟಾಗ ಅವ್ರ ಹತ್ರ ಏನೂ ಶಕ್ತಿಗಳಿಲ್ಲ ಅಂದಾಗ ಹೋಗಿ ಸೇರ್ತವೆ. ಅವ್ರ ಹತ್ರ ಏನಾದರೂ ಶಕ್ತಿ ಇದ್ದಾಗ ಹೋಗೋಕ್ಕಾಗಲ್ಲ.
ಆಗಲ್ಲ ಆಗಲ್ಲ.
ಸೊ ವಾಪಸ್ ಬರ್ತವೆ.
ಅವರಲ್ಲಿ ಇಲ್ಲಾಂದ್ರೆ ಜಾಸ್ತಿ ಫೋರ್ಸ್ ಮಾಡಿ ಕಳಿಸ್ಬೋದು.
ಹ್ಞೂ ಹ್ಞೂ. ಬಟ್ ಅಲ್ಲಿ ಶಕ್ತಿ.
ಅವರಲ್ಲಿ ಏನೇ ಶಕ್ತಿ ಇರಲಿ, ಇವ್ರಿಗೊಂದು ಶಕ್ತಿ ತುಂಬಿಸಿ ಕಳಿಸ್ಬೋದು.
ಹ್ಞೂ. ಸೊ ಇದೊಂದು ಶಕ್ತಿ ಸಿಕ್ಕಿದಾಗ ಹೋಗುತ್ತೆ.
ಶಕ್ತಿ ಸಿಕ್ಕಿದಾಗ ಅವರು ಮೇಯ್ನ್ ಲೇಡೀಸ್ಗಾದರೆ ಡೇಟ್ ಆಗಿರೋ ಟೈಮಲ್ಲಿ ಟಕ್ಕಂತ ಸೇರ್ಕೊಂಡ್ಬಿಡ್ತಾರೆ.
ಸೊ ಆ ಟೈಮ್ಗಳಲ್ಲಿ. ಹ್ಞೂ ಹ್ಞೂ
ಡೇಟ್ ಆಗಿರೋ ಟೈಮಲ್ಲಿ ಈ ಗಂಡಸರು ಹಂಗೆ ಹಿಂಗಿರೋರಿಗೆಲ್ಲ ಏನೋ ಅವರು ಏನೋ ಇದ್ರಲ್ಲಿ ಮಾಡಿರ್ತಾರೆ, ಅದ್ರೂ ಆ ಟೈಮಲ್ಲಿ ಟಕ್ಕಂತ ಸೇರ್ಕೊಂಡ್ಬಿಡ್ತಾರೆ.
ಹ್ಞೂ
ಎಲ್ಲ ನಡೆದೈತೆ. ನಾನೇ ಒಂದು 2-3 ಮಾಡಿದ್ದೀನಿ, ಅವೆಲ್ಲ ಹೇಳ್ಬಾರ್ದು, ಸುಮ್ಮನೆ ಇದ್ದೀನಿ ಅಷ್ಟೇ.
ಹ್ಞೂ. ಸೊ ಇವೆಲ್ಲ ತೊಂದರೆಗಳು.
ಹೌದು, ಆತ್ಮಗಳು ಒಳ್ಳೇದು ಮಾಡ್ತೈತೆ, ಕೆಟ್ಟದು ಮುಖ್ಯ.
ಹ್ಞೂ
ಅದರಲ್ಲೂ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ.
ಹ್ಞೂ. ಸೊ ಒಳ್ಳೆ ಕೆಲಸಗಳಿಗಷ್ಟೇ ಬಳಸ್ಕೋಬೇಕು, ಕೆಟ್ಟದ್ದಕ್ಕೆ ಇಲ್ಲ ಇನ್ನೊಬ್ರಿಗೆ ತೊಂದರೆ ಕೊಡೋದಕ್ಕೆ ಬಳಸ್ಬಾರ್ದು.
ಹಾಂ ಹೌದು, ಸುಮ್ಮನೆ ಇದಕ್ಕೆಲ್ಲ ಮಾಡೋಕೆ ಹೋಗಿ ಇವಾಗ ಅವನಾಗ ಅವ್ನು ಸ್ಟೇಷನ್ಗೆ ಹೋಗಿ ಸರೆಂಡರ್ ಆಗವನೆ, ಅದು ಯಾರಿಗೂ ಗೊತ್ತಿಲ್ಲ ಅದು.
ಹ್ಞೂ. ಸೊ ಇಲ್ಲಿ ಆತ್ಮ, ಹಾಂ, ಈ ಆತ್ಮಗಳಿಗೆ ಯಾವ ಥರದ್ದೊಂದು ತಿಂಡಿ ಊಟ ಅವಕ್ಕೆ ಏನು ಕೊಟ್ಟು ಅವುಗಳನ್ನ ಸಾಕ್ತಾರೆ?
ಇವಾಗ ಅವನು ಸ್ಟೇಷನಲ್ಲೇ ಸತ್ತೋಗ್ಬಿಟ್ಟ, ಅವನು ಜೈಲಲ್ಲೇ ಸತ್ತೋಗ್ಬಿಟ್ಟ. ಇವಾಗ ನಾನು ಕೆಲವು ಜಾಗದಲ್ಲಿ ಏನೋ ಊಟ ಮಾಡ್ತೇನೆ, ಸುಮ್ಮನೆ ಒಂದು ಎತ್ತು ಒಂದು ಪೀಸ್ ಎತ್ತಾಕ್ತೀನಿ ಅಷ್ಟೇ.
ಹಾಂ, ಆಚೆ.
ಊಟ ಆಗಲಿ, ಏನೋ ಒಂದು ಮಟನ್ ಪೀಸ್ ಆಗಲಿ, ಏನೋ ತಿಂತಾ ಇರ್ಲೇನೆ ದಿವಸ ಸುಮ್ಮನೆ ಒಂದು ಎತ್ತಾಕಿದೆ ಸರ್, ಅವ್ರಿಗೆ ಒಂದು ಸ್ವಲ್ಪ ಸಮಾಧಾನ ಅವ್ರಿಗೆ.
ಹ್ಞೂ ಹ್ಞೂ.
ನನ್ನ ಹತ್ರ ರಾಮ ಅಂತ ಒಬ್ಬನಿದ್ದ, ಅವನಿಗೆ ಬೋಂಡಾ ಬಜ್ಜಿ ಅಂದರೆ ತುಂಬ ಇಷ್ಟ ಅವನ್ಗೆ.
ಹ್ಞೂ
ಅವ್ನು ಸುಮ್ಮನೆ ಒಂದು ಪೀಸ್ ಎತ್ತಾಕ್ಬಿಟ್ರೆ ಅವ್ನು ಖುಷಿಯಾಗ್ಬಿಡ್ತಾನೆ.
ಹ್ಞೂ
ಅವ್ನು ಬಾ, ಅವನು ಗಿಡ ಅಲ್ಲಾಡ್ಸಂದ್ರೆ ಅಲ್ಲಾಡ್ಸ್ಕೊಡ್ತಾನೆ, ಎಲ್ಲ ಇದು ಮಾಡಿ.
ಹ್ಞೂ
ನಾನು ಈ ನಡುವೆ ಏನು ಜಾಸ್ತಿ ಇದು ಮಾಡ್ಕೊಳಕ್ಕೆ ಹೋಗಲ್ಲ.
ಹ್ಞೂ.
ಕೆಟ್ಟದಿದ್ದಷ್ಟು ಜಾಸ್ತಿ ತೊಂದರೆಗಳು ಜಾಸ್ತಿನೇ.
ಸೊ ಆಟೋಮೆಟಿಕ್ ಅದು ಗೊತ್ತಿಲ್ಲದಿರೇ ನಮಗೆ ಮುಳ್ಳಾಗ್ತವೆ.
ಒಂದೊಂದು ಟೈಮ್ ಆಗ್ಬಿಡ್ತೈತೆ ಅದು, ಖಂಡಿತ ಮಾಡ್ತೈತೆ.
ಸೊ ಎಫೆಕ್ಟ್ ಮಾಡ್ತಾವೆ ನಮಗೆ. ಹ್ಞೂ. ಆ ಥರ ಎಫೆಕ್ಟ್ ಏನಾದರೂ ನಿಮಗೆ ಇಲ್ಲ ನಿಮಗೆ ಗೊತ್ತಿರೋ ಈ ಥರ ಒಂದಷ್ಟು ಯಾರಾದರೂ ಸಾಕಿರೋ ಒಂದಷ್ಟು ಆತ್ಮಗಳನ್ನ ಇಟ್ಕೊಂಡವ್ರಿಗೆ ಏನು ಎಫೆಕ್ಟ್ ಆಗಿರ್ಬೋದು, ಏನಾಗುತ್ತೆ?
ಅವ್ರಿಗೆ ಕರೆಕ್ಟಾಗಿ ನೋಡ್ಕೊಂಡಿದ್ರೆ ಇವ್ರಿಗೆ ಏನೋ ರಿವರ್ಸ್ ಮಾಡಿಬಿಡ್ತಾರೆ.
ಹಾಂ, ಯಾವ ಥರದ್ದು ತೊಂದರೆ?
ಇವ್ರಿಗೆ ತೊಂದರೆ ಆಗ್ತೈತೆ, ಇವ್ರಿಗೆ ಏನೋ ಒಂದು ತೊಂದರೆ ಆಗಲ್ಲ, ಇವ್ನ ಕೆಲಸ ಕಾರ್ಯಗಳಿಗೆಲ್ಲ ಮಾಡ್ತಾರೆ, ಇಲ್ಲ ಇವನಿಗೆ ಏನಾನ ಇದು ಮಾಡ್ತಾರೆ.
ಹ್ಞೂ
ಅದು
ಹ್ಞೂ. ಸೊ ಈ ಎಫೆಕ್ಟ್ಗಳನ್ನ ಅನುಭವಿಸ್ಬೇಕಾಗ್ತದೆ.
ನಡೀತೈತೆ ನಡೀತೈತೆ, ಭಾರಿ ಡೇಂಜರು.
ಹ್ಞೂ. ಸೊ ಇವು ಆತ್ಮಗಳ ವಿಚಾರ ತುಂಬ ಡೇಂಜರ್.
ಈ ಜಾಸ್ತಿ ದೇವ್ರನ್ನ ಪೂಜೆ ಮಾಡೋದು ಇಟ್ಕೊಬಾರ್ದು.
ಹಾಂ
ಈ ಮಠ ಮಾತ್ರ ಅವ್ರು ಇವ್ರು ಮಾಡೋರೆಲ್ಲ ಅದಕ್ಕೆ ಏನು ಬಂದೋಬಸ್ತ್ ಮಾಡಿ ಆಚೆ ಬಿಡಲ್ಲ ಅವರು.
ಹಾಂ
ಕೆಲ್ಸಕ್ಕೆ ಬೇಕಾದ್ರೆ ಮಾತ್ರ ಮಾತ್ರ ಆಚೆ ತೆಗಿತಾರೆ, ಬೇರೆ ಟೈಮೆಲ್ಲ ಫುಲ್ ಕೂಡಾಕ್ಬಿಡ್ತಾರೆ,
ಹಾಂ. ಹ್ಞೂ. ಸೊ ಮಡ್ಕೊಂತಾರೆ. ಹ್ಞೂ.
ಮಾಡ್ಕೊತಾರೆ.
ಸೊ ಯಾವಾಗಲೂ ಅದನ್ನು ಜೊತೇಲಿ ಇಟ್ಕೊಂಡ್ರೆ ಅದೊಂಥರ ಪಕ್ಕದಲ್ಲಿ ಒಂದು ಕತ್ತಿ ಇಟ್ಕೊಂಡಂಗೆ, ಅದು ನಮಗೂ ಚುಚ್ಚಿದ್ರೆ ಚುಚ್ಚಬೋದು.
ಜೊತೇಲಿ ಇಟ್ಕೊಂಡ್ರೆ ತೊಂದರೆನೇ. ಹೌದೌದು, ಯಾವಾಗ ಚುಚ್ಚಿದ್ರು ಚುಚ್ಬಿಡ್ತೈತೆ, ಹೇಳೋಕ್ಕಾಗಲ್ಲ ಅದು.
<laughs> ಸೊ ತುಂಬ ಡೇಂಜರು.
ಹೌದು, ಖಂಡಿತ.
ಸೊ ಮಾತುಗವು ಏನಂದರೆ ಮಾತು ಕೊಟ್ಟು ಮೇಲೆ ಆ ಮಾತನ್ನ ನಡ್ಕೊಳ್ಳೋದಿಲ್ಲ, ತಪ್ಪಿಸ್ಕೊತವೆ.
ಹ್ಞೂ. ಇವಾಗ ನಂದೇನೋ ಒಂದು ಕೆಲಸಕ್ಕೆಲ್ಲ ನಾನೆಲ್ಲ ರೆಡಿ ಮಾಡಿ ಇಕ್ಕಿದ್ದೀನಿ ಅನ್ಕ, ಅವ್ರಿಗೂ ಅವ್ರ ಮನೇಲಿ ನನ್ನ ಹತ್ರ ಇರೋ ಆತ್ಮಗಳ್ಕ ಮನೆಗಳಿಗೆ ಏನೋ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಒಬ್ರು ಪದ್ಮ ಅಂತಿದ್ದಾಳೆ, ಅವ್ರು ಭಾಗ್ಯ ಅಂತಿದ್ದಾರೆ, ಅವಳು ಇನ್ನೂ ಮೂರ್ನಾಲ್ಕು ಜನ ಹೆಸರುಗಳು ಏನೇನೋ ಐತೆ.
ಹ್ಞೂ
ಅವರು ಏನಾನ ಸುಮ್ಮನೆ ಇದಾದ ಸಾಕು ಟಕ್ಕ ನಾನು ಕೆಲಸ ಮಾಡಿಕೊಡ್ತಾರೆ.
ಹ್ಞೂ. ಸೊ ನೀವು ಅವ್ರ ಮನೆಗಳಿಗೆ ಸಪೋರ್ಟ್ ಮಾಡಿದ್ದೀರ.
ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದೀನಿ. ಏನೋ ಕೆಲಸ ಇನ್ನೂ ಆಗಿಲ್ಲ, ಕೆಲಸ ಆದಮೇಲೆ ನಿಮ್ಮ ಫ್ಯಾಮ್ಲಿಗೆ ಏನೋ ನಾನು ಮಾಡಿಕೊಡ್ತೀನಿ ಅಂತ.
ಹ್ಞೂ ಹ್ಞೂ ಹ್ಞೂ. ಸೊ
ಅವಾಗ ಅವ್ರಿಗೂ ಒಂದು ಸಮಾಧಾನ ಇರ್ತೈತೆ, ಇವ್ರಿಗೂ ಒಂದು ಸಮಾಧಾನ ಇರ್ತೈತಲ್ಲ.
ಅಂದರೆ ಒಳ್ಳೆ ಕೆಲಸಗಳಿಗೆ ಅಷ್ಟೇ ಬಳಸ್ತೀರ.
ಹೌದು
ಹಾಂ, ಇದು ಸಮಾಜಕ್ಕೆ ತೊಂದರೆ ಆಗೋ ಥರ ಇರೋದಿಲ್ಲ.
ಹೌದು, ಏನೂ ಇರಬಾರ್ದು.
ಹ್ಞೂ. ಸೊ ಇವು ಎಷ್ಟು ದಿವಸದವರೆಗೂ ಇರ್ತವೆ?
ಅವರು ಆಯುಷ್ ಇರೋ ಗಂಟೆ ಇರ್ತೈತೆ, ಇವ್ರು ಇಷ್ಟೊಂದು ಆಯುಷ್ ಅನ್ನೋ ಗಂಟೆ ಇರ್ತೈತೆ, ಆಮೇಲೆ ಅವರೇ ಇದಾಗ್ಬಿಡ್ತಾರೆ, ಹೊರಟೋಯ್ತಾರೆ.
ಹಾಂ. ಹ್ಞೂ. ಆಯುಸ್ ಮುಗಿದ ಮೇಲೆ ಹೋಗ್ತವೆ. ಇಲ್ಲ ಇಲ್ಲಿ ಬೇಡ, ಈಗ ನಮಗೆ ಸಾಕಾಗೈತೆ ನಿಮ್ಮ ಸವಸ, ನಿಮ್ಮ ಸವಸ ನಮಗೆ ತಲೆ ಕೆಟ್ಟೋಗೈತೆ, ಸರಿ ಬಿಟ್ಟು ಹೋಗ್ರಿ ಅಂದರೆ ಯಾಕೆ?
ಅವ್ರಿಗೆ ಅವ್ರ ಸೀಟ್ ಸಿಗಲ್ಲ ಆಮೇಲೆ. ಹಾಂ, ನಾನು ಎಷ್ಟೇ ಬೈದರೂ ನಾನು ಬಿಟ್ಟೋಗಲ್ಲ ಅವರು.
ಅಲ್ಲ ಬಿಟ್ಟು ಹೋಗಿ ಅಂತ ಹೇಳ್ತೀವಲ್ಲ.
ನಾನು ಅವ್ರನ್ನ ನಾನು ಅಷ್ಟೊಂದು ಇದು ಮಾಡ್ತೀನಿ.
ಹಾಂ
ನಾನು ಆ ಥರ, ಯಾಕಂದ್ರೆ ನಾನು ಒಳ್ಳೆ ಕೆಲಸ ಮಾಡ್ತೀನಿ, ಒಳ್ಳೇದಕ್ಕೆ ಬಳಸ್ತೀನಿ ಅವ್ರನ್ನ.
ಹಾಂ. ಹ್ಞೂ ಹ್ಞೂ
ಯಾಕೆ ಅವ್ರಿಗೆ ಹೋಗಿ ತಳ್ಳು, ಇವ್ರಿಗೆ ಹೋಗಿ ತಳ್ಳು ಅಂತ ನಾನು ಇದು ಮಾಡಲ್ಲ.
ಹ್ಞೂ
ಕೆಲವ್ರು ಏನು ಮಾಡ್ತಾರೆ, ಕೆಟ್ಟಿಗೆ ಅವ್ರನ್ನೇನೋ ಬೈದ್ಬಿಟ್ಟು ಹೋಗು, ಗಾಡಿಯಲ್ಲಿ ಹೋಗ್ತಾರೆ, ಗಾಡಿಯಲ್ಲೇ ತಳ್ಳಿಬಿಡ್ತಾರೆ ಅವ್ರನ್ನ.
ಹ್ಞೂ.
ಅವನಲ್ಲೇ ಪೀಸ್ ಪೀಸ್ ಆಗ್ಬಿಡ್ಬೇಕು.
ಸೊ ಹಿಂಗೂ ಮಾಡ್ತವೆ, ಆಕ್ಸಿಡೆಂಟ್ಗಳು ಮಾಡ್ತವೆ.
ಓ, ಯಾಕೆ ಮಾಡೋದು, ಆಕ್ಸಿಡೆಂಟ್ ಎಲ್ಲ ಮಾಡಿಬಿಡ್ತಾರೆ.
ಹಾಂ. ಸೊ ಈ ಆಕ್ಸಿಡೆಂಟ್ ಬಗ್ಗೆ ಕೆಲವೊಂದು ಸರಿ ಎಲ್ಲೋ ಒಂದು ಕಡೆ ಪದೇ ಪದೇ ಆ ಜಾಗದಲ್ಲಿ ಆಕ್ಸಿಡೆಂಟ್ಗಳಾಗ್ತಾವಲ್ಲ, ಇಂಥವ್ರು ಯಾರೋ ಒಬ್ಬರು ಅಲ್ಲಿ ನಿಂತು ಹಾಂ ಅಲ್ಲಿ ಮಾಡಿಸ್ತಾ ಇರ್ತಾರೆ.
ಹಾಂ, ಅಲ್ಲಿ ಪಕ್ಕ ಇವ್ರು ಇರ್ತಾರೆ, ಪಕ್ಕ ಅವ್ರು ಇರ್ತಾರೆ ಅಲ್ಲಿ, ರಕ್ತ ಬೇಕು ಅವ್ರ್ಕ, ಮಾರ್ತಾನೆ ಇರ್ತಾರೆ.
ಹ್ಞೂ ಹ್ಞೂ.
ಇವಾಗ ನಾನು ಬಿಡ್ಸಿರೋ ಹುಡುಗಿಗೆ ಒಂದು ಶೇಪೆ ಒಂದು ಗೀಚ್ಕೊಂಡು ಹೋಗ್ಬಿಟ್ಟಿತ್ತಲ್ಲೇ.
ಅಯ್ಯೋ. ಹಾಂ.
ಲಾರಿ ಬರ್ತಾಯಿದ್ರು, ಲಾರಿ ಕೆಳಗೆ ಎಳ್ಕೊಂಡು ಹೋಗ್ಬಿಟ್ಟಿದ್ಲು. ಇನ್ನೊಂದು ಅರ್ಧ ಗಂಟೆ ಹುಡುಗಿ ಹತ್ರ ನಾನು ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅವ್ನು ಗೊತ್ತಾಗ್ಬಿಟ್ಟು ನಾನು ಇರಲ್ಲ ಬಿಡು ಅಂತ.
ಹ್ಞೂ
ಬೇರೆಯವ್ರ ಹತ್ರ ಎಲ್ಲೆಲ್ಲ ಹೋಗಿ ತೋರಿಸಿದ್ರೆ ಏನೇನೋ ಮಾಡಿದ್ದಾರೆ.
ಹ್ಞೂ.
ಅವ್ರಿಗೆ ಮೈಯೆಲ್ಲ ಬರೀ ತಾಯಿ ತೆಗಲೇ ಇತ್ತು.
ಅಯ್ಯೋ, ತಾಯಿ ತಗ್ಲಿದ್ದು ಏನೂ ರಕ್ಷಣೆ ಆಗಿಲ್ಲ.
ಏನು ಅವ್ರು ಅದ್ರಲ್ಲಿ ದಮ್ಮಿರ್ಬೇಕಲ್ಲ. ಮಾಡಿಯೋರು ಏನು ಮಾಡ್ತಾರೆ, ದುಡ್ಡು ಇಸ್ಕೊಂತಾರೆ, ಏನೋ ಒಂದು ತುಂಬಿಸ್ಬಿಟ್ಟು ಕೊಡ್ತಾರೆ.
ಸುಮ್ಮನೆ ತಾಯಿ ತಗ್ಲು ಇಟ್ಕೊಂಡ್ರೆ ಆಗಲ್ಲ ಇಲ್ಲಿ. ಅದರಲ್ಲಿ ಪವರ್ ಇದ್ದರೆ ರಕ್ಷಣೆ, ಇಲ್ಲ ರಕ್ಷಣೆ ಇಲ್ಲ.
ಪವರ್ ಇರಬೇಕು, ಏನೂ ಇರಲ್ಲ. ಸುಮ್ಮನೆ ಏನೋ ಬರೀತಾರೆ, ಏನೋ ಒಂದು ಏನೋ ಮೂಲಿಕೆಗಳು ಹಾಕ್ತಾರೆ ಕೆಲವರು, ದುಡ್ಡು ಬಂತು ಏನೋ ಹೋಗಂತಾರೆ.
ಹ್ಞೂ ಹ್ಞೂ ಹ್ಞೂ
ಕೆಲವರು ಅವರು ಊಟ ಕೇಳ್ತಾರೆ, ಎಣ್ಣೆ ಕೇಳ್ತಾರೆ, ಅದು ಕೇಳ್ತಾರೆ, ಹೋಗ್ತೀನಿ ಬಿಡು ಅಂತ.
ಹ್ಞೂ
ಟೈಮ್ ಹೋಗಿದ್ದಾನೆ ಊರ ಹತ್ರ, ನನಗೆ ಎಣ್ಣೆ ಕೊಡ್ಸು ನಾನು ಹೋಗ್ಬಿಡ್ತೀನಿ ಅಂದ.
ಹ್ಞೂ
ಡೇಯ್ ನಿಂಗೇನು ಕೊಡ, ಒಂದು ಗ್ಲಾಸ್ ನೀರು ಕೊಡಲ್ಲ, ನಾನು ಕಳ್ಸೋದು ನನಗೆ ಗೊತ್ತು, ಆಯಿತು ನೋಡೋಣ ಬಿಡು, ನಿನ್ನ ಕೈಯಲ್ಲಿ ಆಗುತ್ತಾ ನೋಡ, ಇವಾಗ ಒಂದು 5 ನಿಮಿಷದಲ್ಲಿ ನೋಡೋ ನೀನು ಇರ್ತೀಯ ಅಂತ.
ಹ್ಞೂ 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 ಹ್ಞೂ
ಆಚೆ ಕಳಿಸ್ದೆ ನಾನು, ಈಸ್ಕೊಂಬ ಕೊಡೋಕೆ ಹೋಗ್ಲಿ ಅಂತ. ನಮ್ಮ ಅಪ್ಪ ರಜಾ ಡೇಯ್ ಕರೆ ಅವನು ಆಚೆ ಕರೆ ಅಂದ.
ಹ್ಞೂ
ನಾಗಮ್ಮನ ವಿಗ್ರಹ ಐತೆ ಊರಲ್ಲಿ, ಇಟ್ಕೊಳ್ಳ ಅಮ್ಮನ ಇಟ್ಕೊಳ್ಳ ಅಂದ.
ಹ್ಞೂ ಹ್ಞೂ ಹ್ಞೂ
ಹಿಂದ್ಗಡೆ ಆಂಜನೇಯನ ದೇವಸ್ಥಾನ ಐತೆ, ನೀನು ಹೆಂಗೋ ಹೋಗಲ್ಲ ನೋಡ್ತೀನಿ ಇರೋದು, ಅಮ್ಮ ನೋಡಮ್ಮ ಹೇಳ್ಕೊಳಮ್ಮ ಅಂದ. ಆ ಅಪ್ಪನ ಹಿಂದ್ಗಡೆ ಅಂತಲ್ಲ ಏನು ಹೋದ, ಕ್ಲಿಯರು ಒಂದೇ ಟೈಮು ಸ್ಪಾಟಲ್ಲಿ ಕ್ಲಿಯರ್ ಮಾಡಿಕೊಡ್ತಾರೆ, ಯಾವುದೇ ಆತ್ಮ ಇರಲಿ.
ಹ್ಞೂ ಹ್ಞೂ. ಓಕೆ. ಅಂದರೆ ಅಲ್ಲಿ ಲೋಕಲ್ ದೈವಗಳದ್ದು ರಕ್ಷಣೆ ಇದು ಏನು
ಹಾಂ, ನಾವು ಈಗ ಎಲ್ಲೇ ಹೋದ್ರೂ ಗ್ರಾಮ ದೇವತರನ್ನ ಪರ್ಮಿಷನ್ ಕೇಳ್ತೀವಿ, ಇರೋ
ತಗೊಂಡು ಅವ್ರ ಮುಖಾಂತರ ಕ್ಲಿಯರ್ ಮಾಡಿಸ್ತಾರೆ.
ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮ ಸ್ಥಳ ಇರಲ್ಲ, ನಮ್ದು ಏನೇ ಇರಲ್ಲ, ಅವ್ರು ಎಲ್ಲೇ ಕರೀಲಿ ಬೇಕಾದ್ರೆ ಯಾವ ಥರ ಆತ್ಮ ಇರಲಿ ಸ್ಪಾಟಲ್ಲಿ ಕ್ಲಿಯರ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ. ಸೊ ಇಲ್ಲಿ ಅಂದರೆ ಆ ಸ್ಪಾಟಲ್ಲಿ ಯಾವ ಶಕ್ತಿ ಇರುತ್ತೆ ಆ ಶಕ್ತಿ ಒಂದು ಸಹಾಯ ಇಲ್ಲಿ ತೊಗೊಬೇಕಾಗ್ತದೆ, ಅದ್ರ ಮುಖಾಂತರನೇ ಅದು ಕ್ಲಿಯರ್ ಆಗೋದು.
ಹೌದೌದು, ಕ್ಲಿಯರ್ ಮಾಡ್ಬೋದು, ಇಲ್ಲ ಆಗಲ್ಲ.
ಸೊ ಇಲ್ಲಾಂದ್ರೆ ಆಗಲ್ಲ. ಹ್ಞೂ
ನನಗೆ ಅಲ್ಲೇ ಸ್ಪಾಟಲ್ಲೇ ಕ್ಲಿಯರ್ ಮಾಡಿಬಿಡ್ತಾರೆ.
ಹ್ಞೂ
ಈಗ ಹುಡುಗಿದು ಹೇಳಿದ್ನಲ್ಲ, ಅಲ್ಲಿ ಗಂಗಮ್ಮನ ಇದ್ದಾಳೆ, ಮುನೀಶ್ವರನ ಇದ್ದಾಳೆ, ಶಿವಮುನೀಶ್ವರ ಅಂತ.
ಹ್ಞೂ ಹ್ಞೂ
ನಾವು ಯಾರು ಯಾರು ಹೇಳ್ಕೊತಾರೆ ಹೇಳ್ರಿ ಅಂದೆ.
ಹ್ಞೂ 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 ಹ್ಞೂ
ನಮ್ಮ ಗಂಗಮ್ಮ ರೆಡಿಯಾಗಿದ್ಲು, ಏ ನಾನು ಇದನ್ನು ಬಿಡು ಅಂತ. ಹಂಗೆ ಅದನ್ನು ನಂಬಿಕೆ ಇಟ್ಕೊಂಡಿರೋದು ನೀರು ಕಾಣಿಸ್ತೈತೆ, ನೀರು ಮೇಲೆ ಅಮ್ಮನ ಇಟ್ಕೊಂಡಿದ್ದಾಳೆ ಒಳಗಡೆ, ನೈಟಲ್ಲಿ ಕನಸಲ್ಲಿ ತೋರಿಸ್ತೈತೆ ನನ್ಗೆ, ನೋಡೋ ಮಗನೇ ಈ ಜಾಗದಲ್ಲಿ ನಾನು ಇಕ್ಕಿ ತುಳಿದಿಕ್ಕಿದ್ದೀನಿ ಅಂತ.
ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ
ಆ ಥರ ನನಗೆ ತೋರಿಸ್ಬಿಡ್ತೈತೆ.
ಹ್ಞೂ.
ಹಂಗೆ ಸ್ಪಾಟಲ್ಲಿ ಎಳೆದು ಬಿಸಾಕ್ತಾರೆ.
ಸೊ ಇವು ಒಂದು ಆತ್ಮಗಳನ್ನ ಯಾವ ರೀತಿ ಪಳಗಿಸೋದು, ಯಾವ ರೀತಿ ಸಾಕ್ಕೊಂಡಿರ್ತಾರೆ, ಯಾವ ರೀತಿ ಬಂಧಿಸಿರ್ತಾರೆ ಅಂತ.
ಹೌದು ಹೌದು.
ಸೊ ಇದೆಲ್ಲ ಒಂದು ರೀತಿ ತುಂಬ ಡಿಫ್ರೆಂಟ್ ವಿಚಾರಗಳು, ಇವೆಲ್ಲ ನಡೀತಾ ಇದ್ದಾವೆ ನಮ್ಮ ಒಂದು ಪ್ರಪಂಚದಲ್ಲಿ. ಸೊ ನೋಡೋದಕ್ಕೇನೂ ಕಾಣಲ್ಲ ಕಣ್ಣಿಗೆ, ಎಲ್ಲ ಸಾಧಾರಣ ನಾರ್ಮಲ್ ಎಲ್ಲ ಸರಿ ಇದೆ ಅಂತ ಕಾಣಿಸುತ್ತೆ.
ಹೌದು.
ಬಟ್ ನಮ್ಮ ಕಣ್ಣಿಗೆ ಗೊತ್ತಿಲ್ದಿರೋ ಬೇರೆ ಕೆಲಸಗಳು ನಡೀತಾ ಇದ್ದಾವೆ, ಅವು ಆಗ್ತಾ ಇದ್ದಾವೆ. ಅನುಭವಿಸೋರು ಸಮಸ್ಯೆಗಳನ್ನ ಅನುಭವಿಸ್ತಾನೆ ಇದ್ದಾರೆ. ಸೊ ಅದರಿಂದ ಹೊರಗಡೆ ಬಂದವ್ರಿಗೆ ಆ ರಿಲೀಫ್ ಸಿಕ್ಕಿದ ಮೇಲೆ ಇಲ್ಲ ನಮಗೇನೋ ಆಗಿತ್ತು, ಇವಾಗ ನಾವು ಸರಿ ಹೋಗಿದ್ದೀವಿ ಅಂತ ನಮ್ಮ ಮುಂದೆ ಮಾತಾಡಿದ್ದಾರೆ. ಸೊ ಇವು ಕ್ಲಾರಿಟಿ ಒಂದಷ್ಟು ಅನುಭವಗಳು ಆತ್ಮಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಬಂಧಿಸಿ ಅವುಗಳ ಕೈಯಲ್ಲಿ ಕೆಲಸಗಳು ನಡೀತವೆ, ಮಾಡಿಸ್ತಾರೆ ಅಂತ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.